Darshan ಅವ್ರನ್ನೊಬ್ಬರನ್ನೇ ಫೋಕಸ್ ಮಾಡ್ತಾ ಇದಾರಲ್ವಾ? ನಾವು ಯೋಚನೆ ಮಾಡಿ, ಒಂದು ಸಲ ಯೋಚನೆ ಮಾಡಿ, darshan ಅವ್ರೊಬ್ಬರೇ ಆ ಕೇಸಲ್ಲಿಲ್ಲ, 19 ಜನ ಹುಡುಗರಿದ್ದಾರೆ, 19 ಜನ ಇದ್ದಾರೆ. ಅಂದ್ರೆ 19 ಜನಗಳು ಕೂಡ ಜೀವನನೂ ಅದ್ರಲ್ಲಿದೆ. 19 ಜನದಲ್ಲಿ ಎಷ್ಟು ಜನ ಅಪರಾಧಿಗಳಿದ್ದಾರೆ, ಎಷ್ಟು ಜನ ನಿರಪರಾಧಿಗಳಿದ್ದಾರೆ, ಅದು ತಪ್ಪು ಮಾಡಿದಾರ, ತಪ್ಪು ಮಾಡಿಲ್ವಾ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದು ಮುಂದಿನ ದಿನಗಳಲ್ಲಿ ಅವು ಪ್ರತಿಯೊಬ್ಬರಿಗೂ ಅವ್ರವ್ರದ್ದಾದ ಲಾಯರ್ಸ್ ಇದ್ದಾರೆ, ಅವ್ರುಗಳು ಖಂಡಿತವಾಗಿಯೂ ಅದಕ್ಕೆ ಡಿಫೆನ್ಸ್ ತಗೊಳ್ತಾರೆ, ಅದೆಲ್ಲ ಪ್ರೂವ್ ಆಗ್ತಾರೆ. ನಾನೇನಂದ್ರೆ ಒಂದು darshan ಅವ್ರನ್ನ ಒಂದು ಎಷ್ಟೋ ಜನ ಇವಾಗ ಟಾರ್ಗೆಟ್ ಮಾಡೋದಿರ್ಬೋದು, ಅಥವಾ ಅವ್ರನ್ನ ಫೋಕಸ್ ಮಾಡೋ ನೆಪದಲ್ಲಿ ಈ 19 ಜನ ಹುಡುಗರ್ನ, 19 ಜನಗಳನ್ನ ಮರ್ತೋಗ್ತಾ ಇದ್ದಾರಲ್ಲ, ಅವರ ಜೀವನದ ಬಗ್ಗೆ ಮರ್ತೋಗ್ತಾ ಇದ್ದಾರಲ್ಲ, ಅವರ ಕುಟುಂಬದ ಬಗ್ಗೆ ಮರ್ತೋಗ್ತಾ ಇದ್ದಾರಲ್ಲ ಅನ್ನೋ ಒಂದು ವ್ಯಥೆ ನನ್ ಆಸ್ ಅ ಲಾಯರ್ ಆಗಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನ ಇರ್ಬೋದು, ಆಮೇಲೆ darshan ಅವ್ರು ಇರ್ಬೋದು, ಏನ್ ತಪ್ಪು ಮಾಡಿದ್ದಾರೆ, ಆಯ್ತು ಪವಿತ್ರ ಗೌಡ ಏನ್ ತಪ್ಪು ಮಾಡಿದ್ದಾರೆ ಯಾರಿಗ್ ಗೊತ್ತು? ನಾವ್ ಯಾರೂ ಕೂಡ ಕಣ್ಣಲ್ಲಿ ನೋಡಿಲ್ಲ, ನಾವ್ ಯಾರೂ ಬರೀ ಹಿಯರ್ಸೆ ಮಾಧ್ಯಮಗಳ ಮುಖಾಂತರ ಕೇಳಿರೋದು. ಆಸ್ ಅ ಲಾಯರ್ ಆಗಿ ಆ ಕೇಸಲ್ಲಿ ನಾನು ಅವ್ರುಗಳಿಗೆ ವಕಾಲತ್ತು ವಹಿಸಿ ನಾನೇ ಕೇಸ್ ಡಿಫೆನ್ಸ್ ಮಾಡೋಕೆ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಏನು ನೋಡ್ತಾ ಇದ್ದೀನಿ, ಅದ್ರ ಪ್ರಕಾರ ನನಗೆ ಗೊತ್ತಿಲ್ಲ ಅಷ್ಟೊಂದು ಇನ್ಫಾರ್ಮೇಶನ್ ಇವಾಗ ಮಾಧ್ಯಮಗಳಲ್ಲಿ ಬರುತ್ತೆ. ಹಾಗೆ ಹೀಗೆ ಅವ್ರು ಹಾಗೆ ಹೊಡೆದ್ರು ಹೀಗೆ ಹೊಡೆದ್ರು, darshan ಅವ್ರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ, ಅದೆಲ್ಲ ಮಾಡಿದ್ದಾರೆ ಅಂತ ನಾವು ಜಸ್ಟ್ ಮಾಧ್ಯಮಗಳ ಮುಖಾಂತರ ಬರೋದು ಅಷ್ಟೇ ಸತ್ಯ ಆಗಿರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರದೇ ಆದ ಸೋರ್ಸ್ ಅಲ್ಲಿ ಬಂದಿರತಕ್ಕಂಥದ್ದನ್ನ ಅವ್ರು ತೋರಿಸ್ತಾರೆ, ಅವ್ರ ಧರ್ಮ ಅವ್ರ ಕರ್ತವ್ಯ. But that is not a truth. ಅದು ಅವ್ರಿಗೆ ಒಂಥರ ಕೇಳಿ ಹಿಯರ್ಸೆಯಿಂದ ಅವ್ರಿಗೂ ಬಂದಿರತಕ್ಕಂಥದ್ದೇ ಅಲ್ವಾ, ಅದು ಎಷ್ಟು ಮಟ್ಟಿಗೆ ಸತ್ಯ ಆಗಿರ್ತದೆ, ಡಾಕ್ಯುಮೆಂಟ್ಸ್ ಅಷ್ಟೇ ಸತ್ಯ. ಸೊ ಹಾಗಾಗಿ ನಾನು ಹೇಳೋದೇನೆಂದ್ರೆ, ಕಾನೂನು ಕೋರ್ಟ್ ಅನ್ನೋದು ಒಂದಿದೆ, ಅದು ತೀರ್ಮಾನ ಮಾಡುತ್ತೆ. ತೀರ್ಮಾನ ಮಾಡೋವರೆಗೂ ಯಾರೂ ಕೂಡ ಅಪರಾಧಿಗಳಲ್ಲ, ಈ ಕೇಸಲ್ಲೇ ಆಗ್ಬೋದು, ಯಾವುದೇ ಕೇಸಲ್ಲಿ ಆಗ್ಬೋದು. ಆಮೇಲೆ ಸಮಾಜದಲ್ಲಿ ಇದೊಂದೇ ಮರ್ಡರ್ ಆಗಿದೆ, ಇದೊಂದೇ ಅನ್ಯಾಯ ಆಗಿರೋದು, ಸಮಾಜದಲ್ಲಿ ಇದೊಂದು ಬಿಟ್ಟರೆ ಕ್ರೈಮ್ ಇನ್ಯಾವುದೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ.
ಅಲ್ಲ, ನಾಳೆ ಹಿಯರಿಂಗ್
ಆದ್ರೆ ಸರ್, ಒಂದು
ಅದು
ಇರೋದ್ರಿಂದ ಸರ್ ಯಾವ ರೀತಿ ಒಂದು ಅಂದ್ರೆ, ಯಾಕಂದ್ರೆ ಪೊಲೀಸ್ ಕಡೆನೂ ಬಹಳ ಸ್ಟ್ರಾಂಗ್ ಆಗಿ ಎಲ್ಲ ಸಾಕ್ಷ್ಯಾಧಾರಗಳನ್ನ ಇದು ಮಾಡಿ ಕಲೆ ಹಾಕ್ತಾ ಇರ್ತಾರೆ.
ಪಬ್ಲಿಕ್ ಫಿಗರ್ ಆಗಿದ್ದಾಗ
ಸೊ ನಿಮ್ ಕಡೆಯಿಂದ ಯಾವ ರೀತಿ ವಾದಗಳು?
ನನ್ನ ಪ್ರಶ್ನೆ ಪೊಲೀಸ್ನವ್ರಿಗೆ ಆಗಲಿ, ನನ್ನ ಪ್ರಶ್ನೆ, ಹಾಗಾದ್ರೆ ಇದೊಂದೇ ಕೇಸಲ್ಲ ನೀವು ಸ್ಟ್ರಾಂಗ್ ಆಗಿ ಮಾಡೋದು ಯಾಕೆ? ಬೇರೆ ಯಾವುದು ಕೇಸ್ಗಳಾಗೇ ಇಲ್ವಾ? ಎಷ್ಟೋ ಜನ ಮರ್ಡರ್ ಆಗೇ ಇಲ್ವಾ? ಎಷ್ಟೊಂದು ಕ್ರೈಮ್ ನಡೆದೇ ಇಲ್ವಾ?
ಸರಿ, ಪಬ್ಲಿಕ್ ಫಿಗರ್ ಆಗಿದ್ದಾಗ ಅವ್ರಿಗೊಂದು
ಯಾಕೆ ಇದ್ರಲ್ಲಿ ಇಷ್ಟೊಂದು
ಬಟ್ ಇದು ತನಿಖೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾಳೆ ಹಿಯರಿಂಗ್ ಇರೋದು,
ಜವಾಬ್ದಾರಿ ಅಂತ ಇರುತ್ತೆ, ಹೆಂಗಿರ್ಬೇಕು ಅಂತ ಒಂದು ಲಿಮಿಟ್ ಅಂತ ಇರುತ್ತೆ ಅಂತ ಹೇಳ್ತಾರಲ್ಲ ಸರ್.
ಅವ್ರು ಮಾಡಿದ, ಅವರು ಇವಾಗ ಒಬ್ಬ ಪಬ್ಲಿಕ್ ಫಿಗರ್ ಆಗಿ ಅವ್ರು ತಪ್ಪು ಮಾಡಿದ್ದಾರೆ ಅಂತ ನೀವು ಹೇಗೆ ಡಿಸೈಡ್ ಆಗ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಈಗ ಒಬ್ಬ ಪಬ್ಲಿಕ್ ಫಿಗರ್ ಆಗಿ ಮೇ ಬಿ ಅದರಲ್ಲಿ ಅವರು ಆಕಸ್ಮಿಕವಾಗಿ ಇದರಲ್ಲಿ ಸಿಲುಕಿರ್ಬೋದು, ನಾವು ತಪ್ಪೇ ಮಾಡಿದ್ದಾರೆ ಅಂತ ಹೇಗೆ ಹೇಳಕ್ ಸಾಧ್ಯ?
ಬಟ್ ಅವ್ರದ್ದೇನೇ ಇರ್ಬೋದು, ಬಟ್ ನಾಳೆ ಹಿಯರಿಂಗ್ ಇರೋದ್ರಿಂದ
ಹಂಗಿಲ್ದೇನೆ ಸರ್ ಇಷ್ಟೊಂದು ಆಗ್ತಿರುತ್ತೆ.
ಇಲ್ಲ, ಸಮ್ ಟೈಮ್ಸ್ ನೋಡಿ, ಸಮ್ ಟೈಮ್ಸ್ ಖಂಡಿತವಾಗಿಯೂ ಆಗತ್ತೆ. ಸಮ್ ಟೈಮ್ಸ್ ತಪ್ಪು ಮಾಡಿದ್ರೇನೆ ಸಿಗಾಕೊಬೇಕು ಅಂತಿಲ್ಲ. ಹಾಗಾಗಿದ್ರೆ ಬೆಂಗಳೂರು ಫುಲ್ ಜೈಲ್ ಆಗ್ಬೇಕಾಗಿತ್ತು, ಇಷ್ಟೊಂದು ಜನ ಹೋಗ್ತಾರೆ ಆಚೆ ಬರ್ತಾರೆ. ಸೊ ಹಾಗಾಗಿ
ಸಬ್ಸ್ಟಾನ್ಷಿಯಲ್ ಎವಿಡೆನ್ಸ್ ಇಲ್ದಾನೆ ಈಗ ಕಸ್ಟಡಿ ತಗೊಳಕ್ಕಾಗುತ್ತೆ ಇಷ್ಟು ಈಸಿಯಾಗಿ ಅರೆಸ್ಟ್ ಮಾಡ್ಬಿಟ್ಟು ಇಷ್ಟು ದೊಡ್ಡ ವ್ಯಕ್ತಿ?
ಅಲ್ಲ, ಅದು ಇಲ್ಲ ನೋಡಿ, ಏನೋ ಎವಿಡೆನ್ಸು ಸರ್ಕಮ್ಸ್ಟೆನ್ಸು ಇವಾಗ ನೋಡಿ, ಇಲ್ಲಿ ಬಂದಿರ್ತೀವಿ, ಇಲ್ಲೊಂದು ಏನೋ ಒಂದು ಘಟನೆ ನಡೀತದೆ, ಇಲ್ಲ ಅಕ್ಕಪಕ್ಕದಲ್ಲಿ ನಡೀತದೆ, ಇಲ್ಲಿ ಹೋದವ್ರಿಗೆ ಎಲ್ಲರಿಗೂ ಕೂಡ ಎಲ್ಲರನ್ನೂ ಕರೆದು ಎನ್ಕ್ವೈರಿ ಮಾಡ್ತಾರೆ.
ಹೌದು,
ಎಷ್ಟೋ ಸಮಯ ಆ ಜಾಗದಲ್ಲಿ ಅವ್ರು ಇದ್ರು ಅಂದ್ರೆ ಅವ್ರ ಪಾಪ ಅವ್ರು ಏನು ಮಾಡಿರೋದೇ ಇಲ್ಲ, ಅವರು ಕೂಡ ಕಸ್ಟಡಿ ತಗೊಳ್ಳುವಂಥ ಚಾನ್ಸಸ್ಗಳು ಇರ್ತೈತೆ, ಸಿಚುಯೇಷನ್ಸ್ಗಳು ಕ್ರಿಯೇಟ್ ಆಗುತ್ತೆ ಆ ಥರ. ಅಥವಾ ಇವ್ರನ್ನ ಸಿಲ್ಕ್ಸ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ಅನ್ನೋದು ಅಷ್ಟೇ ನನ್ನ ಉದ್ದೇಶ.
ಸರ್ ಈಗ ನಾಳೆಗೇನು ಆರೋಪಿಗಳನ್ನ ಕರ್ಕೊಬರ್ತಾರ ಹೇಗೆ ಅಂತ
ಈಗ ಜೇಸಿಲ್
ಇಲ್ಲ, ಕರ್ಕೊಂಡು ಬರಲ್ಲ.
ಹಾಗಾದ್ರೆ?
ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟಲ್ಲಿ ನಾಳೆ ಜಸ್ಟ್ ಒಂದು ಎಗೇನ್ ಇನ್ನೊಂದು ಡೇಟ್ ಹೋಗುತ್ತೆ. ಅದಾದಮೇಲೆ ಇನ್ನು ಸ್ವಲ್ಪ ದಿವಸ ಆದಮೇಲೆ ಬೇಲ್ ಮೂವ್ ಮಾಡೋದು, ಅದು ಮತ್ತೊಂದು ಮತ್ತೊಂದು ಆಮೇಲೆ ನಡೆಯುವಂಥದ್ದು.
ಅದೇ ಪವಿತ್ರ ಅವ್ರದ್ದು ಬೇಲ್ ಮೂವ್ಮೆಂಟ್ ಹೆಂಗ್ ನಡೀತದೆ?
ಅದೇ ನಾನು ನೋಡೋಣ, ಪವಿತ್ರ ಅವ್ರದ್ದು ಅನ್ಕೊತಾ ಇದ್ದೀನಿ ಇನ್ನೊಂದು 10-15 ದಿವಸ ನೋಡಿಕೊಂಡು, ಇನ್ನು ಮೇ ಬಿ ಇದಾಗಿ ಒಂದು ವೀಕ್ ಆದಮೇಲೆ definitely I take some decision. ಅದನ್ನು ಮೂವ್ ಆಗೋದಕ್ಕೆ ಯಾವ ಥರ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಜೆಸಿಗೆ ಹೋಗಿ ನೀವೇನಾದ್ರು ಭೇಟಿಯಾಗಿ ಬಂದ್ರ ಸರ್ ಮಾತಾಡ?
ಖಂಡಿತ ಭೇಟಿಯಾಗಿ ಬರ್ತೀವಿ, because ಅದು ಅವ್ರ ಇನ್ಸ್ಟ್ರಕ್ಷನ್ಸ್ ತೊಗೊಳೋದಕ್ಕೆ ನಾನು ಹೋಗಿದ್ದೆ, ಅದು ತೊಗೊಂಡು ಬಂದೆ. ಅಫ್ಕೋರ್ಸ್ ಎಲ್ಲರೂ ಅದು ಕೇಳಿದೆ JCL ಇವ್ರಿಗೆ ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ ನಿಮ್ಮದು, ಯಾಕಂದ್ರೆ ನಂಗೆ ಅಲ್ಲೂ ಅದು ಬಂದಿದೆ, ಅವ್ರಿಗೇನೋ ಸ್ಪೆಷಲ್ ಟ್ರೀಟ್ಮೆಂಟಾ, ಅವ್ರು ಹೇಗಿದ್ದಾರೆ? No, nothing, all are equal. ಅವ್ರಿಗೇನು ಯಾವ ರೀತಿಯಲ್ಲಿ ಅವ್ರಿಗೆ ಖಂಡಿತವಾಗಿಯೂ ಅಲ್ಲಿ ವ್ಯವಸ್ಥೆಗಳಿರಬೇಕು ಅಂತ ಕಾನೂನು ಮುಖಾಂತರ ಅವ್ರಿಗೆ ಏನಿರುತ್ತೆ, ಅದು ಕಾನೂನು ಮುಖಾಂತರ ಅವ್ರಿಗೆ ಏನು ಹಕ್ಕಿರುತ್ತೆ ಅದ್ರ ಪ್ರಕಾರನೇ ಅವ್ರಿಗೆ ವ್ಯವಸ್ಥೆಗಳು ಅಲ್ಲಿದೆ.
ಆದ್ರೆ ಸಾಮಾನ್ಯರಿಗೆ ಭೇಟಿ ಮಾಡೋದಕ್ಕೆ ಒಂದು ಎರಡು ಸಲ ವ್ಯವಸ್ಥೆ ಇರ್ಬೋದು, ಬಟ್ ಇವರಿಗೆ ಯಾರು ಬಂದ್ರು ಬಿಡ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ, ಫ್ಯಾಮಿಲಿಯವರಂತೂ ಆರಾಮಾಗಿ ವಾರದಲ್ಲಿ 2 ದಿನ ಹೋಗ್ತಾರೆ, ಈ ತರ ಎಲ್ಲ ಹೇಳ್ತಾರೆ.
ಇಲ್ಲ ಇಲ್ಲ ನೋಡಿ, ವಾರದಲ್ಲಿ 3 ದಿವಸ 3 ದಿವಸ ಹೋಗ್ಬೋದು. ಕಾನೂನು ಪ್ರಕಾರ ಕೂಡ 3 ದಿವಸ ಹೋಗ್ಬೋದಲ್ಲ. Family members as a lawyers ನಾವು ಡೈಲಿ ಬೇಕಾದ್ರೆ ಹೋಗ್ಬೋದು. ನಾವು ನಮಗೆ ಅದು ಟೈಮಿಂಗ್ಸ್ ಫಿಕ್ಸ್ ಇರುತ್ತೆ, ನಾವು ಹೋಗ್ಬೋದು. ಬಟ್ ಫ್ಯಾಮಿಲಿಯವರು 3 ದಿವಸ ಹೋಗ್ಬೋದು. ಇಲ್ಲಿ ಹೋಗಿರೋದು ನಾನು ನೋಡಿದೆ, ಹೋದ ವಾರದಲ್ಲಿ ಒಂದು 3 ದಿವಸ 3 ಜನ ಡಿಫ್ರೆಂಟಾಗಿ ಹೋಗಿದ್ದಾರೆ ಅಷ್ಟೇ. ಆ್ಯಂಡ್ ಜೊತೆಗೆ ಎಕ್ಸ್ಟ್ರಾ ಏನು ಹೋಗಿಲ್ಲ ನಾನು ನೋಡಿದ ಪ್ರಕಾರ.
darshan ಅವರೇ,
darshan ಅವ್ರು ಹೇಗಿದ್ದಾರೆ ಸರ್?
ಎಸ್, ಅಫ್ಕೋರ್ಸ್ ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ. ಬಟ್ ಅವ್ರಿಗೂ ಒಂದು ನೋವು ಖಂಡಿತ ಇರುತ್ತಲ್ಲ. ಯಾಕಂದರೆ ಒಬ್ಬ ಮನುಷ್ಯ ನಿಮಗೆ ಹೇಳ್ದಂಗೆ ಸೆಲೆಬ್ರಿಟಿ ಜವಾಬ್ದಾರಿ ಇರುತ್ತೆ, ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂದರೆ ಇವತ್ತು ಆ ಸ್ಥಾನಕ್ಕೆ ಬಂದವರು ನಾವು ಇಷ್ಟೊಂದು ಫೋಕಸ್ ಮಾಡಿ ಇಷ್ಟು ನಾವು ನೋಡ್ತಾ ಇದ್ದೀವಿ ಅಂದರೆ ಆ ಸ್ಥಾನಕ್ಕೆ ಬರೋಕ್ಕೆ ಅವರು ಎಷ್ಟೋ ಕಲ್ಲು ಮುಳ್ಳುಗಳನ್ನ ತುಳ್ಕೊಂಡೆ ಈ ಸ್ಥಾನಕ್ಕೆ ಬಂದಿರ್ತಾರೆ. ಏಕಾಏಕಿ ಈ ಸ್ಥಿತಿಗೆ ಬಂದಾಗ ಈ ರೀತಿ ಆಪಾದನೆಗಳು ಅವ್ರು ಹೊತ್ತಾಗ ಖಂಡಿತವಾಗಿಯೂ ಆ ನೋವು ಅವರಲ್ಲಿದೆ, ಖಂಡಿತ ನೋವಿದೆ, ಇಲ್ಲ ಅಂತ ನಾನು ಹೇಳೋಕ್ಕೆ ಆಗಲ್ಲ. ಆ ನೋವಿದೆ, ಆ ನೋವಿಂದ ಅವ್ರು ಹೊರಗಡೆ ಖಂಡಿತ ಬರ್ತಾರೆ.
ಜಡ್ಜ್ಮೆಂಟ್, I mean ಹೊರಗಡೆ ಬರೋದಕ್ಕೆ, ಬೇಲ್ ಸಿಗೋದಕ್ಕೆ ಎಷ್ಟು ತಿಂಗಳಾಗುತ್ತೆ?
ಹಾಂ, ನನ್ನ ಪ್ರಕಾರ ಹೇಳಿದ್ನಲ್ಲ, ನಾನು ಆಗಲೇ ಹೇಳಿದ್ನಲ್ಲ, 19 ಜನನೂ ಇದರಲ್ಲಿ ವೆರಿ ಇಂಪಾರ್ಟೆಂಟೆ. 19 ಜನ A1, A2, A3 ಅಂದ ತಕ್ಷಣ ಅವ್ರು ಜಾಸ್ತಿ ಇವ್ರು ಕಡಿಮೆ ಆ ಥರ ಅಲ್ಲ, ಒಂದು ನಂಬರ್ ಕೊಡಬೇಕು, ಕೊಟ್ಟಿದ್ದಾರೆ ಅಷ್ಟೇ. ಆದರೆ ಖಂಡಿತವಾಗಿಯೂ ಎಲ್ಲರೂ ಒಂದೇ ಥರ. ಇದರಲ್ಲಿ ಎಷ್ಟೋ ಜನ ಗೊತ್ತಿಲ್ಲದೇನೆ ಸಿಗಾಕೊಂಡಿರೋರು ಇರ್ತಾರೆ, ಎಲ್ಲ ಕೋರ್ಟ್ ತೀರ್ಮಾನ ಮಾಡುತ್ತೆ. ಸೊ ಅದನ್ನು ಈಗಲೇ ಹೇಳೋದ್ರಿಂದ ತಪ್ಪಾಗ್ತದೆ. ಜೊತೆಗೆ ಅವ್ರಿಗೆ ಫಸ್ಟ್ ಆಗಬೇಕು, ಇವ್ರಿಗೆ ಸೆಕೆಂಡ್ ಆಗಬೇಕು, ಈ ಥರ ಖಂಡಿತವಾಗಿಯೂ ಕಾನೂನಲ್ಲಿ ಏನಿಲ್ಲ. ಫಸ್ಟ್ ಯಾರಿಗೆ ಬೇಕೋ ಫಸ್ಟ್ A1ಗೆ ಆಗ್ಬೋದು ಅಥವಾ A17ಗೆ ಆಗ್ಬೋದು. ಸೊ ಡಿಪೆಂಡ್ಸ್, ಯಾರಿಗೆ ಬೇಕಾದ್ರೂ ಫಸ್ಟ್ ಆಗುತ್ತೆ, ಯಾರಿಗೆ ಬೇಕಾದ್ರೂ ಕೊನೆಯಲ್ಲಾಗುತ್ತೆ. ಸೊ ಇನ್ನೇನಿಲ್ಲ.
ಪವಿತ್ರ ಅವ್ರ ಮನಸ್ಥಿತಿ ಹೇಗಿದೆ?
ಮತ್ತೆ ತಾಯಿಯವ್ರನ್ನ ಭೇಟಿಯಾಗಿದ್ರ?
ಹೇಗೆ ನಿಮ್ ಜೊತೆ ಆಸ್ ಯೂಶುವಲ್ ಕೇಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ, ಹೌದು, ಅದ್ರ ಬಿಟ್ಟು ಯಾವ್ದನ್ನ ಪರ್ಟಿಕ್ಯುಲರ್ ಕೇಳ್ತಾರೆ? darshan ಅವ್ರ ಬಗ್ಗೆ ಕೇಳ್ತಾರೆ ಅಂತ ಏನಾದ್ರು
ಇಲ್ಲ ಇಲ್ಲ ಇಲ್ಲ, ಏನಾಗ್ತದೆ, ನಾನು ತಪ್ಪು ಮಾಡಿಲ್ಲ ಸರ್, ನನ್ನನ್ನು ಆಕಸ್ಮಿಕವಾಗಿ ನಾನು ಇದರಲ್ಲಿ ಇದಾಗಿದ್ದೀನಿ, ದಯವಿಟ್ಟು ನನ್ನನ್ನು ಬೇಗ ಇದರಿಂದ ಆಚೆ ಕರ್ಕೊಂಡು ಹೋಗಬೇಕು, ಅದಕ್ಕೇನೋ ದಯವಿಟ್ಟು ಲೀಗಲಾಗಿ ನಮಗೆ ಸಪೋರ್ಟ್ ಮಾಡಿ ಏನು ಮಾಡಬೇಕು ನೋಡಿ ಅಂತ ಹೇಳ್ತಾರೆ. ಬಿಟ್ಟರೆ ಬೇರೆ ಏನಿಲ್ಲ. ನಾವು ಹೋಗೋದೇನಕ್ಕೆ, ನೀವು ಆರಾಮಾಗಿದ್ದೀರಾ ಏನು ಎತ್ತ, ಅವ್ರ ಬಗ್ಗೆ ಒಂದು ವಿಚಾರಿಸುವಂಥ ಒಂದಿದು, ಜೊತೆಗೆ ಕೇಸ್ ಬಗ್ಗೆ ಏನು ನಡೀತಾ ಇದೆ, ಏನು ಮಾಡಬೇಕಾಗತ್ತೆ, ಸೊ ಅವ್ರ ಇನ್ಸ್ಟ್ರಕ್ಷನ್ ಇಟ್ಕೊಂಡೆ ನಾವು ಕೇಸ್ಗಳನ್ನ ನಡೆಸಬೇಕು. ಸೊ ಹಾಗಾಗಿ ನಾನು ಹೋಗಿದ್ದೀನಿ, ಬಂದಿದ್ದೀನಿ ಅಷ್ಟೇ.
darshan ಅವ್ರು ಭೇಟಿ ಮಾಡಿದಾಗ ಹೇಗಿತ್ತು ಮನಸ್ಥಿತಿ ಅವ್ರದ್ದು?
ಹೇಳದ್ನಲ್ಲ, ನನಗೆ ಅವ್ರು ನೋಡಿ ನೋಡಿ ಇವರೇ, ನಾನು ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಒಬ್ಬ ವ್ಯಕ್ತಿ ಒಂದು ಹೆಸರು ಮಾಡಿ ಒಂದು ಸ್ಥಾನಕ್ಕೆ ಬರ್ತಾನೆ ಅಂದರೆ ನಿಜವಾಗ್ಲೂ ಅದು ಈಸಿ ಅಲ್ಲ, ತುಂಬ ತುಂಬ ಕಷ್ಟ. ಅವತ್ತು ಇವತ್ತು ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಇವಾಗ darshan ಅವ್ರು ಇರ್ಬೋದು, ಸುದೀಪ್ ಅವ್ರು ಇರ್ಬೋದು, ಯಶ್ ಇರ್ಬೋದು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನನ್ನ ಪ್ರಕಾರ ಅವರು ಕೂಡ ಒಂದು ಆಸ್ತಿ, ಅಪ್ಪು ಅವರು ಇರ್ಬೋದು, ಎಲ್ಲ ಒಂದು ಆಸ್ತಿ. ಇವತ್ತು ಈ ಸ್ಥಾನಕ್ಕೆ ಬಂದು ಅವರೊಂದು ಹೆಸರು ಮಾಡಿ ಇಷ್ಟು ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂದರೆ ನಾವು 2 ನಿಮಿಷದಲ್ಲಿ ಅವ್ರಿಗೆ ಕಳಂಕ ತರೋದು 2 ನಿಮಿಷ. ಆದರೆ ಅವ್ರು ಹೇಳಿದ್ನಲ್ಲ, ಒಂದು ಎಷ್ಟೋ ಕಲ್ಲು ಮುಳ್ಳುಗಳನ್ನ ತುಳ್ಕೊಂಡು ಈ ಸ್ಥಾನಕ್ಕೆ ಬಂದಿರ್ತಾರೆ. ಒಂದು ಸ್ವಲ್ಪ ದಿವಸ ತಾಳ್ಮೆಯಿಂದ ಕೋರ್ಟ್ ತೀರ್ಮಾನ ಮಾಡೋವರೆಗೂ ಎಲ್ಲರೂ ತಾಳ್ಮೆಯಿಂದ ಇರಬೇಕಾಗಿದ್ದು ನಮ್ಮ ಕರ್ತವ್ಯ ಅಂತ ನಾವು ಕಾನೂನನ್ನ ಗೌರವಿಸೋರು ಆಗಿದ್ರೆ ನಾವು ಕೋರ್ಟ್ ತೀರ್ಮಾನ ಆಗೋವರೆಗೂ ಅವ್ರನ್ನ ಅಪರಾಧಿಗಳು ಅಂತ ನಾವು ಅನ್ಕೊಂಬಾರ್ದು ಅಂತ ನನ್ನ ಭಾವನೆ.
Sir.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.